Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಶೇಂಗಾನ ಬಳಸ್ತಾನೆ ಇರ್ತೀರಿ ಅಲ್ವಾ? ಚಟ್ನಿ ಮಾಡೋದಕ್ಕೆ ಅಥವಾ ಚಟ್ನಿ ಪುಡಿ ಮಾಡೋದಕ್ಕೆ, ಪಲ್ಯಗಳಲ್ಲಿ ಹಾಕೋದಕ್ಕೆ ಇದನ್ನು ಪುಡಿ ಮಾಡ್ತಾ ಇರಬೇಕು. ಹಾಗೆ ಪುಡಿ ಮಾಡೋದಕ್ಕೆ ಮುಂಚೆ ಹುರಿತೀವಲ್ವಾ, ಆ ನಂತರ ಅದರ ಸಿಪ್ಪೆ ತೆಗೆಯೋದಕ್ಕೆ ನೋಡಿ ಈ ರೀತಿ ಕೈಯಿಂದ ತೆಗಿತಾ ಹೋದರೆ ಎಷ್ಟೊತ್ತಾಗ್ಬಿಡತ್ತೆ. ಅದಕ್ಕೆ ನೀವು ಏನು ಮಾಡಬಹುದು ಗೊತ್ತಾ? ನೋಡಿ, ಈ ತರಹ ಸ್ಟೀಲ್ದು ಸ್ಮ್ಯಾಶರ್ ಬರುತ್ತಲ್ವಾ, ಅದನ್ನು ತಗೊಂಡ್ಬಿಟ್ಟು ನೀವು ಶೇಂಗಾ ಮೇಲೆ ಈ ರೀತಿ ಒತ್ತುತ್ತಾ ಹೋಗಬೇಕು. ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡೋದಕ್ಕೆ ಬಳಸ್ತೀವಲ್ವಾ, ಆ ತರಹದ ಸ್ಮ್ಯಾಶರ್ ಇಲ್ಲಿ ಬಳಸ್ತಾ ಇರೋದು. ಇದಿರಲಿಲ್ಲ ಅಂದರೆ ನೀವು ಮಸಿಯೋದಕ್ಕೆ, ಅಂದರೆ ಬೇಳೆ ಇವುಗಳನ್ನೆಲ್ಲ ಮಸಿಯೋದಕ್ಕೆ ಏನು ಉಪಯೋಗಿಸ್ತೀರಾ ನೋಡಿ, ಅದೇ ಮಸಿಯುವ ಗುಂಡನ್ನು ಕೂಡ ಬಳಸಬಹುದು. ಈ ಪಾತ್ರೆಯಲ್ಲಿ ಇದು ಕ್ವಾಂಟಿಟಿ ಜಾಸ್ತಿ ಅನ್ನಿಸ್ತಾ ಇದೆ, ಹಾಗಾಗಿ ಒಂದು ಡಬ್ಬಿಗೆ ನಾನಿಲ್ಲಿ ತೆಗಿತಾ ಇದ್ದೀನಿ. ತುಂಬ ಒಂದೇ ಸಲಕ್ಕೆ ಹಾಕ್ಕೊಂಡ್ಬಿಟ್ರೆ ಸಿಪ್ಪೆಗಳು ಈಸಿಯಾಗಿ ಬಿಡೋದಿಲ್ಲ. ಪಾತ್ರೆಯಲ್ಲಿ ನೋಡಿ ಅರ್ಧ ಭಾಗದಷ್ಟು ಮಾತ್ರ ಹಾಕ್ಕೊಂಡು ನಂತರ ಈ ರೀತಿ ಅದರ ಮೇಲೆ ಸ್ಮ್ಯಾಶರ್ನಿಂದ ಪ್ರೆಸ್ ಮಾಡ್ತಾ ಹೋಗಬೇಕು. ಹೀಗೆ ಮಾಡಿದಾಗ ಸಿಪ್ಪೆ ಬಿಡೋದಷ್ಟೇ ಅಲ್ಲ, ಶೇಂಗಾ ಎರಡು ಬೇಳೆ ಕೂಡ ಆಗತ್ತೆ. ನೋಡಿ, ಹೀಗೆ ಸಿಪ್ಪೆ ಎಲ್ಲ ಬಿಡ್ಕೊಂಡ ನಂತರ ಈ ತರಹ ಮೊರದಲ್ಲಿ ಹಾಕಿ ಇದನ್ನು ಕೇರಿದರೆ ಸಿಪ್ಪೆ ಪೂರ್ತಿಯಾಗಿ ಸೆಪ್ರೇಟ್ ಆಗುತ್ತೆ ಅಲ್ವಾ? ಆದರೆ ಈ ಥರದ ಮೊರ ಈಗ ಎಲ್ಲರ ಮನೆಯಲ್ಲೂ ಇರೋದಿಲ್ಲ, ಅಥವಾ ಮೊರದಲ್ಲಿ ಮಾಡೋದಕ್ಕೆ ಬರಲ್ಲ ಅನ್ನೋರು ಏನು ಮಾಡಬಹುದು ಗೊತ್ತಾ? ನೋಡಿ, ಈ ತರಹ ಸ್ವಲ್ಪ ದೊಡ್ಡದಾದ ಜಾಲರಿ ಸೌಟ್ ಇರುತ್ತಲ್ವ, ಚೂಡ ಅಥವಾ ಸ್ನ್ಯಾಕ್ಸ್ ಮಾಡೋದಕ್ಕೆ ಬಳಸ್ತಾ ಇರ್ತೀವಿ ನೋಡಿ, ಇಂತಹ ಜಾಲರಿ ಸೌಟನ್ನು ತಗೊಂಡ್ಬಿಟ್ಟು ಈ ಸಿಪ್ಪೆ ಬಿಡಿಸಿರುವಂತಹ ಶೇಂಗಾ ಸ್ವಲ್ಪ ಇದರಲ್ಲಿ ಹಾಕಿ ಹೀಗೆ ಅದನ್ನು ಅಲ್ಲಾಡಿಸ್ತಾ ಹೋಗಬೇಕು. ಆಗ ಶೇಂಗಾ ಕಾಳು ಮಾತ್ರ ಇದರಲ್ಲಿ ಉಳಿಯುತ್ತೆ, ಸಿಪ್ಪೆ ಎಲ್ಲ ಕೆಳಗೆ ಉದುರಿ ಬರುತ್ತೆ. ಇದರಲ್ಲಿ ಕೆಲವೊಂದು ಸಿಪ್ಪೆ ಹಾಗೆ ಉಳಿದಿದ್ರೆ ಕೈಯಿಂದ ತೆಗಿಬಹುದು, ಅಥವಾ ನೆಕ್ಸ್ಟ್ ಇನ್ನೊಂದು ಸಲ ಪ್ರೆಸ್ ಮಾಡೋದಕ್ಕೆ ಆಗುತ್ತೆ, ವಾಪಸ್ ಅದನ್ನು ಪಾತ್ರೆಗೆ ಹಾಕಿಬಿಡಿ. ನೋಡಿ, ಹೀಗೆ ಮಾಡಿ ಒಂದು ಪ್ಲೇಟ್ನಲ್ಲಿ ನಾನಿಲ್ಲಿ ತೆಗಿತಾ ಇದ್ದೀನಿ. ಇದರಲ್ಲಿ ಕೇವಲ ಕಾಳುಗಳು ಮಾತ್ರ ಬಂದಿದೆ, ಜೊತೆಗೆ ಈ ಶೇಂಗಾ ಎರಡು ಪೀಸ್ ಕೂಡ ಆಗಿದೆ ಅಲ್ವಾ, ಸಿಪ್ಪೆ ಯಾವುದೂ ಬಂದಿಲ್ಲ. ನೋಡ್ತಾ ಇದ್ದೀರಲ್ವಾ, ಇದರಿಂದ ಎಷ್ಟು ಸುಲಭವಾಗಿ ಶೇಂಗಾವನ್ನು ಸಿಪ್ಪೆಯಿಂದ ಬೇರ್ಪಡಿಸಬಹುದು ಅಂತ. ಈ ಐಡಿಯಾ ನೀವು ಫಾಲೋ ಮಾಡಿ. ಹೀಗೆ ಮಾಡೋದ್ರಿಂದ ಕೆಲಸನೂ ಬೇಗ ಆಗುತ್ತೆ, ಅಲ್ಲದೆ ಸಿಪ್ಪೆ ಕೂಡ ಆ ಕಡೆ ಈ ಕಡೆ ಎಲ್ಲೂ ಸಿಡಿಯೋದಿಲ್ಲ. ಶೇಂಗಾವನ್ನು ಯಾವ ಪಾತ್ರೆಯಲ್ಲಿ ನಾವು ಇಟ್ಕೊಂಡಿರ್ತೀವೋ ಅದರಲ್ಲೇ ಉಳಿಯುತ್ತೆ. ನೋಡಿ, ಇಲ್ಲಿ ನಾನು ಸಿಪ್ಪೆ ಬೇರ್ಪಡಿಸಿರುವಂತಹ ಶೇಂಗಾವನ್ನು ಒಂದು ಪ್ಲೇಟ್ನಲ್ಲಿ ತೆಗೆದಿದ್ದೀನಿ. ಈಗ ಇದನ್ನು ನೀವು ಚಟ್ನಿ ಅಥವಾ ಚಟ್ನಿ ಪುಡಿ ಮಾಡೋದಕ್ಕೆ ಬಳಸಬಹುದು.
ನೆಕ್ಸ್ಟ್ ಇನ್ನೊಂದು ವಿಚಾರ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಬಾಚಣಿಕೆಗಳು ತುಂಬಾ ಗಲೀಜಾಗ್ಬಿಟ್ಟಿರುತ್ತಲ್ವಾ, ಆ ಟೈಮ್ನಲ್ಲಿ ನೀವು ಅದ್ರ ಮೇಲೆ ಈ ರೀತಿ ಪೌಡರ್ನ ಹಾಕಿ ಒಂದು ಹಳೆಯ ಬ್ರಷ್ನಿಂದ ಉಜ್ಜುತ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಆ ಪೌಡರ್ ಪುಡಿನ ಜೊತೆಯಲ್ಲಿ ಬಾಚಣಿಕೆಗೆ ಅಂಟ್ಕೊಂಡಿದ್ದ ಎಲ್ಲ ಕೊಳೆ ಹೊರಗೆ ಬರುತ್ತೆ. ನೋಡಿ, ಸೋಪು ನೀರು ಏನೂ ಇಲ್ಲದೇನೆ ಬಾಚಣಿಕೆಯನ್ನು ಕ್ಲೀನ್ ಮಾಡಬಹುದು. ಇಲ್ಲಿ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಪೂರ್ತಿಯಾಗಿ ಬಾಚಣಿಕೆ ಕ್ಲೀನ್ ಆಗಿದೆ. ಫ್ರೆಂಡ್ಸ್, ಈ ರೀತಿ ಹೊಸ ಹೊಸದಾದ ವಿಭಿನ್ನ ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ರೆಗ್ಯುಲರ್ ಆಗಿ ಸಿಗುತ್ತೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಬಿದ್ದಿರುವಂತಹ ಪೌಡರ್ನ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಇದರಲ್ಲೆಲ್ಲ ಬಾಚಣಿಕೆಯ ಕೊಳೆ ಸೇರಿ ಹೊರಗೆ ಬಂದಿದೆ ಅಂತ. ನೀವು ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ಬಾಚಣಿಕೆಯ ಕೊಳೆ ಗಲೀಜು ಹೋಗೋದಲ್ಲದೆ ಅದರಲ್ಲಿ ಒಳ್ಳೆ ಸುವಾಸನೆ ಕೂಡ ಇರುತ್ತೆ. ನೆಕ್ಸ್ಟ್ ನಾನು ತಿಳಿಸೋ ಅಂತಹ ಟಿಪ್ಸ್ ಇದೆ ಅಲ್ಲ, ಇದಂತೂ ಎಲ್ಲ ಮಹಿಳೆಯರಿಗೂ ತುಂಬಾ ಬೇಕಾಗುತ್ತೆ. ನೋಡಿ, ಮನೆಯಲ್ಲಿರುವಂತಹ ಮಕ್ಕಳ ಪ್ಯಾಂಟ್ಗಳು ಈ ರೀತಿ ಸ್ವಲ್ಪನೇ ಹೊಲಿಗೆ ಬಿಟ್ಕೊಂಡು ಬಿಟ್ಟಿರುತ್ತೆ. ಹೊಲಿಯೋದಕ್ಕೆ ಅಂತ ಇದನ್ನು ತಗೊಂಡು ಕುತ್ಕೊಂಡಾಗ ಗೊತ್ತಾಗುತ್ತೆ ಮನೆಯಲ್ಲಿರುವಂತಹ ಸೂಜಿ ಮೊಂಡಾಗ್ಬಿಟ್ಟಿದೆ. ನೋಡಿ, ಈ ರೀತಿ ಬಟ್ಟೆ ಒಳಗಡೆ ಹೋಗೋದೇ ಇಲ್ಲ. ಏನು ಮಾಡೋದು ಈಗ? ಸೂಜಿಯನ್ನು ಕತ್ರಿ ಚಾಕು ಥರ ಸಾಣೆ ಹಿಡಿಸೋದಕ್ಕೂ ಆಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾನಿವತ್ತು ನಿಮಗೆ ಒಂದು ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಎಲ್ಲರ ಮನೆಯಲ್ಲೂ ನೇಲ್ ಕಟ್ಟರ್ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಅದರ ಒಂದು ಭಾಗದಲ್ಲಿ ಈ ರೀತಿ ಗೆರೆ ಗೆರೆಗಳಿರುತ್ತೆ ಅಲ್ವಾ? ಸಾಮಾನ್ಯವಾಗಿ ಇದನ್ನು ನೇಲ್ಸ್ಗನ್ನ ಶೇಪ್ ಮಾಡೋದಕ್ಕೆ ಬಳಸ್ತಾ ಇರ್ತೀವಿ ನೋಡಿ. ಆ ಭಾಗಕ್ಕೆ ನೀವು ಮೊಂಡಾಗಿರುವಂತಹ ಸೂಜಿಯನ್ನು ಈ ರೀತಿ ಉಜ್ಜುತ್ತಾ ಹೋಗಬೇಕು. ಕಡಿಮೆ ಅಂದರೂ ನೀವು ಒಂದು ನಿಮಿಷದವರೆಗೆ ಆದ್ರೂ ಈ ತರಹ ಉಜ್ಜಿ. ಹೀಗೆ ಮಾಡೋದ್ರಿಂದ ಮೊಂಡಾಗಿರುವಂತಹ ಸೂಜಿ ಚೂಪಾಗಿ ಆಗತ್ತೆ. ಇಲ್ಲಿ ನೋಡಿ, ವ್ಯತ್ಯಾಸ ನಿಮಗೆ ಗೊತ್ತಾಗ್ತಾ ಇದೆ. ಈಗ ಬಟ್ಟೆ ಒಳಗಡೆ ಸೂಜಿ ಈಸಿಯಾಗಿ ಹೋಗುತ್ತೆ. ಈ ಐಡಿಯಾ ತುಂಬಾ ವರ್ಕ್ ಆಗುತ್ತೆ. ಬೇಕಿದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಎಲ್ಲ ಮನೆಯಲ್ಲಿ ಈ ತರಹ ಕಾಪರ್ ಬಾಟಮ್ ಇರುವಂತಹ ಪಾತ್ರೆ ಅಥವಾ ಕಡಾಯಿ ಇಂಥದನ್ನೆಲ್ಲ ಉಪಯೋಗಿಸ್ತಾ ಇರ್ತೀರಿ ಅಲ್ವಾ? ಇದು ಜನರಲ್ ಆಗಿ ಪಾತ್ರೆ ತೊಳೆಯೋ ಥರ ತೊಳೆದ್ರೆ ಕಾಪರ್ನ ಬೇಸ್ ಅಷ್ಟಾಗಿ ಕ್ಲೀನ್ ಆಗೋದಿಲ್ಲ. ಈ ತರಹ ಕಾಪರ್ ಬೇಸ್ನ ಕ್ಲೀನ್ ಮಾಡೋದಕ್ಕೆ ಇವತ್ತು ನಾನು ನಿಮಗೆ ಒಂದು ಸೂಪರ್ ಐಡಿಯಾ ತೋರಿಸ್ತೀನಿ.
ನೋಡಿ, ಅದಕ್ಕೋಸ್ಕರ ಒಂದು ಚಿಕ್ಕ ಬೌಲ್ನಲ್ಲಿ ಒಂದು ಸ್ಪೂನ್ ಕಡಲೆಬೇಳೆ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಬೇಸನ್ ಅಂತೀವಲ್ವಾ, ಆ ಹಿಟ್ಟು. ಈ ಪಾತ್ರೆ ಚಿಕ್ಕದಿರೋದ್ರಿಂದ ನಾನು ಒಂದೇ ಸ್ಪೂನ್ ತಗೊತಾ ಇದ್ದೀನಿ. ನಿಮ್ಮ ಪಾತ್ರೆ ದೊಡ್ಡದು ಅಥವಾ ಹೆಚ್ಚಿಗೆ ಪಾತ್ರೆಗಳಿದ್ದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆಯೇ ಇದಕ್ಕೆ ಒಂದು ಸ್ಪೂನ್ ಅರಿಶಿನ ಸೇರಿಸಿ, ಮತ್ತು ಒಂದು ಸ್ಪೂನ್ ಹುಳಿ ಇರೋಂತಹ ಮೊಸರು, ಮತ್ತು ಸ್ವಲ್ಪ ನಿಂಬೆ ರಸ. ಇಲ್ಲಿ ಮೊಸರು ತುಂಬಾ ಹುಳಿಯಾಗಿದ್ದರೆ ನಿಂಬೆ ರಸ ಹಾಕೋದು ಬಿಡಬಹುದು. ಈಗ ಈ ಮಿಶ್ರಣನ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದು ಉಳಿದ್ರೆ ಮತ್ತೆ ಉಪಯೋಗಿಸೋಕೆ ಬರೋದಿಲ್ಲ, ಹಾಗಾಗಿ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಲಿಸ್ಕೊಳ್ಳಿ. ಈಗ ಪಾತ್ರೆಯ ಕಾಪರ್ ಭಾಗಕ್ಕೆ ಮಾತ್ರ ಈ ಮಿಶ್ರಣವನ್ನು ಹಚ್ಚಿ. ಸ್ಟೀಲ್ ಇರುವಂತಹ ಭಾಗಕ್ಕೆ ಇದನ್ನು ಹಚ್ಚೋದು ಬೇಡ, ಕೇವಲ ಕಾಪರ್ ಭಾಗಕ್ಕೆ ಮಾತ್ರ ಹಚ್ಚಿ. ಪೂರ್ತಿಯಾಗಿ ಹಚ್ಚಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಅಂದರೆ ನೀವು ಉಳಿದ ಪಾತ್ರೆಗಳು ತೊಳೆಯೋ ಹೊತ್ತು ಬಿಟ್ಟರೆ ಸಾಕು. ನಂತರ ನಿಂಬೆಹಣ್ಣಿನ ಸಿಪ್ಪೆ ಇತ್ತಲ್ವಾ, ಹುಳಿ ಎಲ್ಲ ಉಪಯೋಗಿಸ್ಕೊಂಡ ನಂತರ ಉಳಿದಿದ್ದು, ಆ ಸಿಪ್ಪೆಯಿಂದ ನೋಡಿ ಈ ಥರ ಇದ್ರ ಮೇಲೆ ಸ್ವಲ್ಪವೇ ಉಜ್ಜುತ್ತಾ ಹೋಗಿ. ಆ ಸಿಪ್ಪೆಯಲ್ಲಿ ಉಳಿದಿರೋ ಅಂತಹ ಹುಳಿ ಕೂಡ ಇಲ್ಲಿ ಉಪಯೋಗ ಆಗುತ್ತೆ. ಸುಮ್ಮನೆ ಹಾಗೆ ಯಾಕೆ ಬಿಸಾಕಬೇಕು ಅಲ್ವಾ? ನೀವು ಇಂತಹ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಮತ್ತೆ ಅಂಗಡಿಯಿಂದ ಬೇರೆ ಯಾವುದೇ ತರಹದ ಪುಡಿಗಳನ್ನು ತರೋದು ಬೇಕಾಗಿಲ್ಲ. ಮನೆಯಲ್ಲಿ ಸಿಗುವ ವಸ್ತುಗಳಿಂದಾನೇ ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು. ಇಷ್ಟಾದ ನಂತರ ನೋಡಿ ನೀರಿನಿಂದ ತೊಳೆದ್ಬಿಡಿ. ಮತ್ತೆ ಇದಕ್ಕೆ ಸೋಪ್ ಅಥವಾ ಡಿಶ್ ವಾಷಿಂಗ್ ಲಿಕ್ವಿಡ್ ಏನೂ ಹಾಕೋದು ಬೇಡ. ಎಷ್ಟು ಈಸಿ ಅಲ್ವಾ ಕಾಪರ್ ಬಾಟಮ್ನ ಕ್ಲೀನ್ ಮಾಡೋದು. ನೋಡಿ ಎಷ್ಟು ಸ್ವಚ್ಛವಾಗಿ ಕಾಣ್ತಾ ಇದೆ. ರೆಗ್ಯುಲರ್ ಆಗಿ ತೊಳೆಯೋ ಸೋಪ್ನಲ್ಲಿ ತೊಳೆದ್ರೆ ಇಷ್ಟು ಸ್ವಚ್ಛ ಆಗೋದಿಲ್ಲ. ಕೆಲವೊಂದು ಸಲ ಒಲೆ ಮೇಲೆ ಏನನ್ನಾದರೂ ಇಟ್ಟು ಮರ್ತು ಬಿಡ್ತೀವಿ ಅಲ್ವಾ, ಆಗ ನೋಡಿ ಪೂರ್ತಿ ಅದು ಒತ್ತಿ ಈ ತರಹ ಆಗೋಗುತ್ತೆ. ಇದನ್ನು ಕ್ಲೀನ್ ಮಾಡೋದು ನಿಜಕ್ಕೂ ದೊಡ್ಡ ಕೆಲಸ ಅನಿಸುತ್ತೆ, ಆದರೆ ಇವತ್ತು ನಾನು ಹೇಳೋ ಟಿಪ್ಸಿಂದ ನಿಮ್ಮ ಕೆಲಸ ಈಸಿ ಆಗುತ್ತೆ. ಮೊದಲಿಗೆ ಹೊತ್ತಿರುವಂಥ ಪಾತ್ರೆಗೆ ನೀರು ಹಾಕಿ, ಆ ಹೊತ್ತಿರೋ ಕಲೆ ಎಲ್ಲಿವರೆಗೂ ಇರುತ್ತಲ್ಲ ಅದಿಷ್ಟು ಮುಳುಗುವಷ್ಟು ನೀರು ಹಾಕಬೇಕು. ಅಂದಾಜು ಒಂದು ಎರಡು ಗ್ಲಾಸ್ನಷ್ಟಾದರೂ ನೀರು ಹಾಕಬೇಕಾಗತ್ತೆ. ಈಗ ಗ್ಯಾಸ್ ಹಚ್ಚಿಬಿಟ್ಟು ನೀರು ಕುದಿ ಹತ್ತೋವರೆಗೂ ವೇಟ್ ಮಾಡಿ. ನೋಡಿ ಇಲ್ಲಿ ನೀರು ಸಣ್ಣಗೆ ಕುದಿ ಹತ್ತುತ್ತಾ ಇದೆ. ಈಗ ಇದಕ್ಕೆ ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಹಾಕ್ತಾ ಇದ್ದೀನಿ. ಎರಡು ಸ್ಪೂನ್ನಷ್ಟು ಹಾಕಿದ್ರೆ ಸಾಕಾಗತ್ತೆ. ಈಗ ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡಿ.
ಈಗ ನಡುವೆ ಒಂದು ಸ್ಪೂನ್ ತಗೊಂಡು ಈ ತರಹ ಮಿಕ್ಸ್ ಮಾಡಿ, ಅಂದರೆ ಅದರ ತಳದಲ್ಲಿ ಸೀದೋಗಿರೋದೆಲ್ಲ ಬಿಟ್ಕೊಳ್ಳುತ್ತೆ. ಒತ್ತಿ ಕೆರೆಯೋದೇನು ಬೇಕಾಗಿಲ್ಲ, ಬಿಸಿಯಾಗಿರೋದ್ರಿಂದ ಈಸಿಯಾಗೇ ಬಿಟ್ಕೊಳ್ಳುತ್ತೆ. ನೀರು ನೋಡ್ತಿದ್ರೇ ನಿಮಗೆ ಗೊತ್ತಾಗುತ್ತೆ ಎಲ್ಲ ಹೇಗೆ ಬಿಟ್ಕೊಂಡಿದೆ ಅಂತ. ಈಗ ಇದನ್ನು ತೆಗೆದು ಸಿಂಕಿಗೆ ಚೆಲ್ಲಿಬಿಡಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಕಪ್ಪಾಗಿದ್ದ ಪಾತ್ರೆ almost seventy to eighty percent clean ಆಗಿದೆ. ಇದರಲ್ಲಿ ಆಲ್ರೆಡಿ ನಾವು ಸೋಪ್ ಹಾಕಿದ್ವಿ ಅಲ್ವಾ, ಹಾಗಾಗಿ ಒಂದು ಸ್ಕ್ರಬ್ಬರ್ ಮಾತ್ರ ತಗೊಂಡು ಸ್ವಲ್ಪನೇ ಉಜ್ಜಿಬಿಡಿ, ಪೂರ್ತಿಯಾಗಿ ಕ್ಲೀನ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಪ್ರತಿನಿತ್ಯ ನಿಮಗೆ ಮನೆಯಲ್ಲಿ ಉಪಯೋಗ ಆಗುವಂತಹ ಸುಮಾರು ಟಿಪ್ಸ್ಗಳು ಬರ್ತಾ ಇದೆ. ಹಾಗೆಯೇ ಹಳೆಯ ವೇಸ್ಟ್ ಆದ ಬಟ್ಟೆಗಳನ್ನು ಯಾವ ರೀತಿ ಮತ್ತೆ ಬಳಸಬಹುದು, ಹೀಗೆ ನಾನಾ ವಿಧದ ವಿಡಿಯೋಗಳು ನಿಮಗೆ ಸಿಗುತ್ತೆ. ಪ್ರತಿ ವಿಡಿಯೋನೂ ನಿಮಗೆ ಒಂದಲ್ಲ ಒಂದು ರೀತಿ ಯೂಸ್ಫುಲ್ ಆಗೇ ಇರುತ್ತೆ. ನೋಡಿ, ಇಷ್ಟಾದ ನಂತರ ಇದನ್ನು ನೀರಿನಲ್ಲಿ ತೊಳೆದ್ಬಿಡಿ, ಪೂರ್ತಿಯಾಗಿ ಕ್ಲೀನ್ ಆಗೋಯ್ತು ಅಲ್ವಾ? ಇದೇ ಪಾತ್ರೆನ ಅಷ್ಟೊಂದು ಕಪ್ಪಾಗಿ ಹೊತ್ತಿದ್ದು ಅಂತ ಅನ್ನಿಸ್ತಾ ಇದೆ ಅಲ್ವಾ? ನೋಡಿ, ಏನೂ ಹೆಚ್ಚಿನ ವಸ್ತುಗಳನ್ನು ಉಪಯೋಗಿಸದೆ, ಯಾವುದೇ ಪುಡಿಯನ್ನು ಅಂಗಡಿಯಿಂದ ತರದಲೇ ನೀವು ಮನೆಯಲ್ಲೇ ಎಷ್ಟು ಸುಲಭವಾಗಿ ಕ್ಲೀನ್ ಮಾಡ್ಕೋಬಹುದು ಅಲ್ವಾ? ಈ ವಿಡಿಯೋ ಖಂಡಿತವಾಗೂ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಹಾಗಿದ್ರೆ ತಪ್ಪದೇ ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.